ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ರಾಮನವಮಿ ದಿನ ಈ ವಸ್ತುಗಳನ್ನು ಮನೆಗೆ ತರುವುದು ತುಂಬ ಒಳ್ಳೆಯದು. ರಾಮನವಮಿ ದಿನ ಈ ವಸ್ತುಗಳನ್ನು ಮನೆಗೆ ತಂದರೆ ಅದೃಷ್ಟ ನಿಮ್ಮೊಂದಿಗೆ ಇರುತ್ತದೆ. ವಾಸ್ತುಶಾಸ್ತ್ರ ಹೇಳುತ್ತದೆ. ಈ ವಸ್ತುಗಳಿಂದ ಮನೆಯಲ್ಲಿ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗಿ ಸದಾ ರಾಮನ ಜೊತೆಗೆ ಮಹಾಲಕ್ಷ್ಮಿಯು ಮಗ ಹಾಗೂ hanumanta ನ ಕೃಪೆಯು ನಿಮ್ಮ ಮನೆಯಲ್ಲಿ ಸದಾ ಇರುತ್ತದೆ ಹಾಗೂ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಇನ್ನು ಮುಂದೆ ಹಣದ ಕೊರತೆ ಇರುವುದಿಲ್ಲ. ನಿಮ್ಮ ಜೀವನದಲ್ಲಿ ಮತ್ತೆ ಕಷ್ಟಗಳು ಬರುವುದಿಲ್ಲ. ಹಾಗಾದರೆ ಆ ವಸ್ತುಗಳು ಯಾವುವು, ಅದರಿಂದ ಏನು ಲಾಭ ಎಂದು ಈಗ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ರಾಮನವಮಿ ಹಿಂದೂ ಧರ್ಮದ ಪ್ರಮುಖ ಹಬ್ಬ. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ಎಂದು ಆಚರಿಸಲಾಗುತ್ತದೆ. ಶ್ರೀರಾಮನ ಜನ್ಮದಿನವಾಗಿ ಈ ಹಬ್ಬವನ್ನು ರಾಮನವಮಿ ಎಂದು ಆಚರಿಸಲಾಗುತ್ತದೆ. ನಮ್ಮ ಹಿಂದೂಗಳಿಗೆ ಶ್ರೀರಾಮಚಂದ್ರ ಪ್ರಭುಗಳು ಆದರ್ಶ ಅಂತ ಹೇಳಬಹುದು. ಶ್ರೀರಾಮಚಂದ್ರ ಪ್ರಭುಗಳ ಜನ್ಮದಿನವನ್ನು ಆಚರಿಸದವರು ಯಾರೂ ಇಲ್ಲ. ರಾಮನವಮಿ ಎಂದರೆ ಪ್ರತಿಯೊಂದು ಹಳ್ಳಿ ಗ್ರಾಮಗಳಲ್ಲೂ ಇಂದು ಸಂಭ್ರಮ ಸಡಗರ ಹೆಚ್ಚಿ ತುಂಬಿ ತುಳುಕುತ್ತದೆ. ಅದರಲ್ಲೂ ನಮ್ಮ ಹಳ್ಳಿ ಕಡೆ ಹೋದರೆ ಈ ರಾಮನವಮಿ ದಿನ ಅದರಲ್ಲಿ ಕೊಡುವಂತಹ ಪಾನಕ ಕೋಸಂಬರಿ ಅಂತೂ ಹೇಳಲು ಅಸಾಧ್ಯ ಸ್ನೇಹಿತರೆ. ನಮ್ಮ ಹಳ್ಳಿ ಜನಗಳೇ ಹಾಗೆ ಪ್ರತಿಯೊಂದು ಹಬ್ಬವನ್ನು ಆಡಂಬರ ಸಂಭ್ರಮದಿಂದ ಆಚರಿಸುತ್ತೀವಿ. ಅಲ್ಲಿ ಆಡಂಬರ ಇಲ್ಲದಿದ್ದರೂ ಸಂಭ್ರಮ ಅಂತೂ ಮನೆ ಮಾಡಿರುತ್ತದೆ. ಪ್ರತಿಯೊಂದು ಮನೆಯ ಮುಂದೆ ರಂಗೋಲಿ, ಹಬ್ಬದ ಸಂಭ್ರಮ, ಪ್ರತಿಯೊಂದು ತಿಂಡಿಯಲ್ಲೂ ವಿಶೇಷತೆ ನಮ್ಮ ಹಳ್ಳಿಗಳಲ್ಲಿ ಇದ್ದೇ ಇರುತ್ತದೆ. ಅದರಲ್ಲೂ ರಾಮನವಮಿ ಎಂದರೆ ಪಾನಕ ಮತ್ತು ಕೋಸಂಬರಿ, ಆಹಾ, ಅದನ್ನು ನೆನೆಸಿಕೊಂಡರೆ ಬಾಯಲ್ಲಿ ಈಗಲೂ ಜೊಲ್ಲು ಬರುತ್ತದೆ ಸ್ನೇಹಿತರೆ. ಇಂಥ ಹಬ್ಬದ ದಿನ ಈಗ ತಾನು ತಿಳಿಸುವಂತಹ ಈ ವಸ್ತುಗಳನ್ನು ಮನೆಗೆ ತರುವುದು ತುಂಬ ಅದೃಷ್ಟ ಹಾಗೂ ಶ್ರೇಷ್ಠ. ಯಾವಾಗಲೂ ಹನುಮನ ಕೃಪೆ, ರಾಮನ ಕೃಪೆ ನಿಮ್ಮಲ್ಲಿ ಸದಾ ಇರುತ್ತದೆ ಸ್ನೇಹಿತರೆ.
ಏನೇ ಕಷ್ಟ ಇದ್ದರೂ ರಾಮನಾಮ ಜಪಿಸಿದರೆ ಎಲ್ಲ ಕಷ್ಟಗಳು ದೂರವಾಗುತ್ತದೆ. ಆ ಶಕ್ತಿ ಆ ರಾಮನಿಗೆ ಮತ್ತು ಆ ಹೆಸರಿಗಿದೆ ಸ್ನೇಹಿತರೆ. ರಾಮನಾಮ ಜಪಿಸುವುದು ತುಂಬ ಒಳ್ಳೆಯದ್ದು. ಅದರಲ್ಲೂ ಈ ಹಬ್ಬದಂದು ಈ ವಸ್ತುಗಳನ್ನು ಖರೀದಿಸುವುದು ತುಂಬ ಶುಭಕರ ಎಂದು ನಂಬಲಾಗಿದೆ. ಮನೆಯಲ್ಲಿ ಈ ರಾಮನ ಫೋಟೋ ಇಟ್ಟು ಪೂಜಿಸುತ್ತಾ ಬಂದರೆ ಎಲ್ಲ ಕಷ್ಟಗಳು ದೂರವಾಗುತ್ತವೆ. ರಾಮನಾಮ ಜಪಿಸಿ ಭಜನೆ ಮುಂತಾದವುಗಳನ್ನು ಮಾಡುವುದು ಕೂಡ ತುಂಬ ಒಳ್ಳೆಯದ್ದು. ಈಗ ಹೇಳುವ ವಸ್ತುಗಳ ಜೊತೆಗೆ ನೀವು ಸಾಧ್ಯವಾದರೆ ಪ್ರತಿನಿತ್ಯ ರಾಮನಾಮ ಜಪಿಸುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ತುಂಬ ಬದಲಾವಣೆಗಳನ್ನು ನೀವು ಕಾಣುತ್ತೀರಾ. ಜಪಿಸಲು ಕಷ್ಟ ಎನ್ನುವವರು ಪ್ರತಿನಿತ್ಯ ನೂರ ಎಂಟು ಬಾರಿ ರಾಮನಾಮವನ್ನು ಬರೆಯಬಹುದು. ರಾಮನವಮಿ ಹಿಂದೂ ಧರ್ಮದ ಪವಿತ್ರ ಹಬ್ಬಗಳಲ್ಲಿ ಒಂದಾಗಿದೆ. ಚೈತ್ರ ಮಾಸದ ಒಂಬತ್ತನೇ ದಿನ ಅಂದರೆ ವರ್ಷದ ಮೊದಲ ತಿಂಗಳಿನಲ್ಲಿ ಬರುವ ಹಬ್ಬ. ಈ ದಿನ ಶ್ರೀರಾಮಚಂದ್ರನ ಹುಟ್ಟುಹಬ್ಬವನ್ನು ಬಹಳ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಈ ಹಬ್ಬದಂದು ಶ್ರೀರಾಮರ ಜೊತೆಗೆ ಹನುಮಂತನನ್ನು ಪೂಜಿಸುವುದರಿಂದ ಜೀವನದಲ್ಲಿನ ಎಲ್ಲ ಕಷ್ಟಗಳು ದೂರವಾಗಿ ಜೀವನದಲ್ಲಿ ಸದಾ ಶಾಂತಿ, ಸಂತೋಷ ನೆಲೆಸಿರುತ್ತದೆ ಎಂದು ನಂಬಲಾಗಿದೆ. ಪ್ರತಿ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ವರ್ಷ ಶ್ರೀ ರಾಮನವಮಿ ಏಪ್ರಿಲ್ ಆರರಂದು ಬಂದಿದೆ. ಈ ಹಬ್ಬದ ದಿನ ಈಗ ತಿಳಿಸುವ ಈ ವಸ್ತುಗಳನ್ನು ಮನೆಗೆ ತಂದರೆ ಶುಭ. ಆ ವಸ್ತುಗಳನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಹಳದಿ ಬಟ್ಟೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶ್ರೀ ರಾಮನವಮಿ ದಿನ ಹಳದಿ ಬಟ್ಟೆಯನ್ನು ಖರೀದಿ ಮಾಡಿ ಧರಿಸುವುದು ಅಥವಾ ಖರೀದಿ ಮಾಡಿ ಮನೆಗೆ ತರುವುದು ಶುಭಕರವೆಂದು ನಂಬಲಾಗಿದೆ. ಈ ಪ್ರಕ್ರಿಯೆಯಿಂದ ಲಕ್ಷ್ಮೀ ದೇವಿ ಸಂತೋಷ ಪಡುತ್ತಾಳೆ ಮತ್ತು ಭಕ್ತರ ಮನೆಯಲ್ಲಿ ಆರ್ಥಿಕ ವೈಭವ, ಸುಖ, ಶಾಂತಿ, ನೆಮ್ಮದಿ ಸದಾ ನೆಲೆಸುತ್ತದೆ. ಹಳದಿ ಬಣ್ಣವು ಶಾಂತಿ, ಸಮೃದ್ಧಿ ಮತ್ತು ಧನವನ್ನು ಆಕರ್ಷಿಸುತ್ತದೆ ಎಂದು ಧಾರ್ಮಿಕವಾಗಿ ನಂಬಲಾಗಿದೆ. ಇನ್ನು ಎರಡನೆಯದಾಗಿ ಚಿನ್ನ. ಚಿನ್ನವನ್ನು ನಿಮಗೆ ಎಷ್ಟು ಸಾಧ್ಯವಾಗುತ್ತದೆ ಅಷ್ಟು ಖರೀದಿ ಮಾಡಿ ಮನೆಗೆ ತಂದು ರಾಮನ ಮುಂದೆ ಇಟ್ಟು ಪೂಜೆ ಮಾಡಿ ಧರಿಸುವುದರಿಂದ ಮನೆಯಲ್ಲಿ ಸಮೃದ್ಧಿ ನೆಲೆಸುತ್ತದೆ. ಚಿನ್ನ ಚಿನ್ನವನ್ನು ಎಲ್ಲರೂ ಖರೀದಿ ಮಾಡಿ ತರಲು ಆಗುವುದಿಲ್ಲ. ಅಂಥವರು ಮೇಲೆ ತಿಳಿಸಿದಂತೆ ಹಳದಿ ಬಟ್ಟೆಯನ್ನು ಖರೀದಿ ಮಾಡಬಹುದು. ಇನ್ನು ಅನುಕೂಲ ಇರುವವರು ಚಿನ್ನ ಖರೀದಿ ಮಾಡಿ ಮನೆಗೆ ತಂದು ಪೂಜೆ ಮಾಡಿ ಧರಿಸಿ. ಇದರಿಂದ ಸದಾ ಲಕ್ಷ್ಮೀ ದೇವಿ ನಿಮ್ಮ ಜೊತೆ ಇರುತ್ತಾಳೆ ಮತ್ತು ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಚಿನ್ನವನ್ನು ಎಷ್ಟು ಆದರೂ ತರಬಹುದು, ಅಷ್ಟು ಇಷ್ಟು ಅಂತ ಏನೂ ಇಲ್ಲ. ನಿಮ್ಮ ಶಕ್ತಿಗೆ ಅನುಸಾರವಾಗಿ ತೆಗೆದು ಬನ್ನಿ. ಮೂರನೆಯದ್ದು ಶಂಖ. ಶ್ರೀ ರಾಮನವಮಿ ಎಂದು ಶಂಖವನ್ನು ಖರೀದಿಸಿ ಮನೆಗೆ ತರುವುದು ಕೂಡ ಶುಭಕರವೆಂದು ಪರಿಗಣಿಸಲಾಗುತ್ತದೆ. ಶಂಖವನ್ನು ಖರೀದಿ ಮಾಡಿ ತಂದು ಅದನ್ನು ಪುಣ್ಯ ಮಾಡಿ ಶುದ್ಧಿ ಮಾಡಿ ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಪ್ರತಿನಿತ್ಯ ಪೂಜಿಸುವುದು ತುಂಬ ಒಳ್ಳೆಯದ್ದು ಮತ್ತು ಶುಭಕರವಾದ ಕಾರ್ಯವೆಂದು ಭಾವಿಸಲಾಗುತ್ತದೆ. ಇದನ್ನು ಖರೀದಿ ಮಾಡಿ ತರುವವರು ತಂದು ಹಾಗೆ ದೇವರ ಕೋಣೆಗೆ ಇಡಬಾರದು. ಅದನ್ನು ಪುಣ್ಯ ಎಂದರೆ ನೀರನ್ನು ಹಾಕಿ ಮಾಡುವಂಥದ್ದಲ್ಲ. ನೀರು, ಹಾಲು, ಜೇನು, ಮೊಸರು, ತುಪ್ಪ ಗೋಮ ಹಾಕಿ ಶುದ್ಧಿ ಮಾಡಿ ಮತ್ತು ಅದಕ್ಕೆ ಅರಿಶಿನದ ನೀರು, ಹಾಲು ಹಾಕಿ ಚೆನ್ನಾಗಿ ತೊಳೆದು ಒಂದು ಪ್ಲೇಟಿನಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಾಕಿ ಅದರ ಮೇಲಿಟ್ಟು ಪೂಜಿಸಬೇಕು. ಕೆಲವರು ದೇವತೆಗಳ ಪೂಜೆಯಲ್ಲಿ ಶಂಖವಿಲ್ಲದಿದ್ದರೆ ಆ ಪೂಜೆ ಅಪೂರ್ಣವೆಂದು ಪರಿಗಣಿಸುತ್ತಾರೆ. ಹಾಗಾಗಿ ಶ್ರೀ ರಾಮನವಮಿ ದಿನ ಶಂಖವನ್ನು ತರುವುದು ತುಂಬ ಶುಭಕರವೆಂದು ಹೇಳಲಾಗುತ್ತದೆ. ಇನ್ನು ಕೊನೆಯದಾಗಿ hanumanta. ಎಲ್ಲಿ ರಾಮನೋ ಅಲ್ಲಿ hanumanta. ಶ್ರೀರಾಮಚಂದ್ರ ಪ್ರಭುಗಳ ಮಹಾಭಕ್ತ ಅಂತಾನೆ ಹೇಳಬಹುದು ಹನುಮಂತನನ್ನ. ಹನುಮಂತನನ್ನ ಜಪಿಸಿದರೆ ಶ್ರೀ ರಾಮಚಂದ್ರ ಪ್ರಭುಗಳ ಆಶೀರ್ವಾದ ಸಿಗುತ್ತದೆ. rama ಎಂದರೆ ಸಾಕು, hanumanta ಅಲ್ಲೇ ಇರುತ್ತಾನೆ. ರಾಮರಿಗೂ ಆ ರಾಮರ ಹೆಸರಿಗೂ ಅಷ್ಟೊಂದು ಶಕ್ತಿ ಇದೆ ಸ್ನೇಹಿತರೆ. ಎಲ್ಲಿ ರಾಮನೋ ಅಲ್ಲಿ hanumanta ಎನ್ನುವ ವಾಡಿಕೆ ತುಂಬ ಇದೆ. ಅದೇ ರೀತಿ ನೀವು ಸಾಧ್ಯವಾದರೆ ಈ ರಾಮನವಮಿ ಇಂದಿನ ದಿವಸ ಹನುಮಂತನ ಒಂದು ಪ್ರತಿಮೆಯನ್ನು ತಂದು ಅಥವಾ ಒಂದು ಫೋಟೋವನ್ನು ತಂದು ಪೂಜಿಸುವುದು ಕೂಡ ತುಂಬ ಒಳ್ಳೆಯದ್ದು. ನೀವು ಫೋಟೋವನ್ನು ತಂದರೆ ನಿಮ್ಮ ಮನೆಯ ಎದುರಿಗೆ, ಅಂದರೆ ನಿಮ್ಮ ಬಾಗಿಲ ಎದುರಿಗೆ ಜನರಿಗೆ ಕಾಣುವಂತೆ ಅದನ್ನು ಹಾಕಿ ಪೂಜಿಸುತ್ತಾ ಬನ್ನಿ. ಮನೆಯಲ್ಲಿ ಯಾವುದೇ ಕೆಟ್ಟ ದೃಷ್ಟಿ ಅಥವಾ ಯಾವುದೇ ದೋಷಗಳಿದ್ದರೂ ಕೂಡ ಆ ರಾಮನ ಅನುಗ್ರಹ ಮತ್ತು ಹನುಮಂತನ ಅನುಗ್ರಹದಿಂದ ಎಲ್ಲ ದೋಷಗಳು ಕೊನೆಗೊಳ್ಳುತ್ತದೆ. ನಿಮ್ಮ ಜೀವನದಲ್ಲಿ ಸುಖ ಸಂತೋಷ ಎನ್ನುವುದು ನೆಲೆಸುತ್ತದೆ. ಸ್ನೇಹಿತರೆ, ಈ ವಸ್ತುಗಳನ್ನು ಮನೆಗೆ ತಂದರೆ ಏನೆಲ್ಲ ಅನುಕೂಲ ಎಂದು ತಿಳಿಸಿಕೊಟ್ಟಿದ್ದೀನಿ. ಸಾಧ್ಯವಾದರೆ ಈ ಮೇಲೆ ತಿಳಿಸಿದಂತೆ ಎಲ್ಲ ವಸ್ತುಗಳನ್ನು ತೆಗೆದು ಬನ್ನಿ. ಸಾಧ್ಯವಾಗುವುದಿಲ್ಲ ಎನ್ನುವವರು ಈ ಮೇಲೆ ತಿಳಿಸಿದ ವಸ್ತುಗಳಲ್ಲಿ ಯಾವುದಾದರೂ ಒಂದನ್ನು ತಂದು ಪೂಜಿಸುತ್ತಾ ಬಂದರೆ ಖಂಡಿತ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಯಾವುದೇ ಕೆಲಸ ಮಾಡುವಾಗ ಮೊದಲು ನಂಬಿಕೆ ಇರಬೇಕು. ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಯಾವುದೇ ಕೆಲಸ ಮಾಡಿದರೂ ಅದು ನಮಗೆ ಫಲ ಕೊಡುತ್ತದೆ. ಇವರು ಹೇಳಿದ್ದಾರೆ, ಇದರಿಂದ ಆಗುತ್ತೋ ಆಗುವುದಿಲ್ಲವೋ ಎಂಬ ಅನುಮಾನ ಬೇಡ. ನೀವು ಹನುಮಂತನ ಫೋಟೋವನ್ನಾದರೂ ತಂದು ಮನೆಯಲ್ಲಿ ಪೂಜಿಸುತ್ತಾ ಬಂದರೆ ಖಂಡಿತ ನಿಮಗೆ ದಾರಿದ್ರ್ಯ ತೊಲಗಿ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಹಾಗೂ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳಿದ್ದರೂ ಮನೆಯಿಂದ ದೂರ ಆಗುತ್ತದೆ. ಹನುಮಂತನ ಫೋಟೋವನ್ನು ಮನೆಯ ಎದುರಿಗೆ ಕಾಣುವ ಹಾಗೆ, ಅಂದರೆ ಮುಖ್ಯ ದ್ವಾರದ ಬಾಗಿಲಿಗೆ ಕಾಣುವ ಹಾಗೆ ನೇತು ಹಾಕಿ ಪೂಜಿಸುತ್ತಾ ಬರಬೇಕು. ಹನುಮಂತನ ಫೋಟೋ ಎಂದ ತಕ್ಷಣ ಯಾವುದೇ ಯಾವುದು ಫೋಟೋ ತರಬಾರದು. ಅದರಲ್ಲೂ ಅಭಯ ಹಸ್ತ, ಒಂದು ಕೈಯಲ್ಲಿ ಗದೆ ಹಿಡಿದು ನಿಂತಿರುವ ಫೋಟೋವನ್ನು ತೆಗೆದು ಬನ್ನಿ. ಈ ಫೋಟೋವನ್ನು ನಿಮ್ಮ ಮನೆಯ ಎದುರಿಗೆ ಕಾಣುವಂತೆ ಹಾಕಿ, ಅಂದರೆ ಹೊರಗಿನಿಂದ ಬಂದವರಿಗೆ ಆ ಫೋಟೋ ಮೊದಲು ದರ್ಶನವಾಗಬೇಕು. ಈ ಫೋಟೋವನ್ನು ತಂದು ಹಾಕಿದರೆ ನಿಮಗೆ ಕಾಣುತ್ತದೆ ನಿಮ್ಮ ಜೀವನದಲ್ಲಾಗುವ ಬದಲಾವಣೆಗಳು. ಸ್ನೇಹಿತರೆ, ಶ್ರೀರಾಮಚಂದ್ರ ಪ್ರಭುಗಳ ಆಶೀರ್ವಾದ ಹಾಗೂ ಹನುಮಂತನ ಕೃಪೆ ಸದಾ ನಿಮ್ಮ ಮೇಲೆ ಇರಬೇಕು, ನಿಮ್ಮ ಮನೆ ಮೇಲೆ ಇರಬೇಕು ಎನ್ನುವವರು ನಾಳೆ ಅಂದರೆ ರಾಮನವಮಿ ದಿನ ನಿಮ್ಮ ಮನೆಯಲ್ಲಿ ಪಾನಕ ಹಾಗೂ ಕೋಸಂಬರಿಯನ್ನು ದೇವರಿಗೆ ನೈವೇದ್ಯವನ್ನಾಗಿಟ್ಟು ಅದನ್ನು ನೀವು ಸ್ವಲ್ಪ ಸ್ವೀಕರಿಸಿ ಯಾರಿಗಾದರೂ ನಿರ್ಗತಿಕರಿಗೆ ಒಂದು ಐದು ಜನಕ್ಕೆ ಅಥವಾ ಮೂರು ಜನಕ್ಕೆ ದಾನ ಮಾಡಿ ಸ್ನೇಹಿತರೆ. ಖಂಡಿತ ಸದಾ ನಿಮ್ಮ ಮನೆಯಲ್ಲಿ ಏಳಿಗೆ ಯಶಸ್ಸು ಅನ್ನುವುದು ಕಟ್ಟಿಟ್ಟ ಬುತ್ತಿ. ಸಾಧ್ಯವಾದಷ್ಟು ನಿಮ್ಮ ಕೈಲಾದಷ್ಟು ದಾನ ಮಾಡಿ, ಇದು ತುಂಬ ಒಳ್ಳೆಯದ್ದು ಹಾಗೂ ನಿಮಗೂ ಯಶಸ್ಸು, ನಿಮ್ಮ ಮಕ್ಕಳಿಗೂ ಯಶಸ್ಸು.
ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ.